ಕುರುಬರಹಳ್ಳಿಯಲ್ಲಿ ದಾಸಶ್ರೇಷ್ಠ ಕನಕದಾಸರ ಪ್ರತಿಮೆಯ 21ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕನಕದಾಸರ 538ನೇ ಜಯಂತ್ಯೋತ್ಸವ ಸಮಾರಂಭ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕುರುಬರಹಳ್ಳಿ ಗ್ರಾಮದಲ್ಲಿ ಜಾತ್ಯತೀತ ಪಕ್ಷಾತೀತ ಸಡಗರ ಸಂಭ್ರಮದ ಅದ್ದೂರಿ ಕನಕದಾಸ ಜಯಂತಿ ಮತ್ತು ಕನಕದಾಸರ 21ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಜರುಗಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣ ಸ್ವಾಮಿ, ಉಪಾಧ್ಯಕ್ಷರಾದ ಕೆಟಿ ವೆಂಕಟೇಶ್, ಮಾಜಿ ಉಪಾಧ್ಯಕ್ಷರು ಹಾಲಿ ಸದಸ್ಯರಾದ ಹರೀಶ್ ಅವರು, ಹಿರಿಯ ಮುಖಂಡರಾದ ಕೆಂಪಣ್ಣ, ನಾರಾಯಣಗೌಡ, ಚನ್ನಬೀರಪ್ಪ ಸೇರಿದಂತೆ ಹಲವಾರು ಹಿರಿಯರ ಸಮ್ಮುಖದಲ್ಲಿ ಈ ಒಂದು ಜಯಂತಿಯನ್ನು ಆಚರಿಸಿದ್ದು, ಕನಕದಾಸ ವೃತ್ತದಲ್ಲಿರುವ ಕನಕದಾಸರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಗ್ರಾಮದ ಪ್ರಮುಖ ರಸ್ತೆಗಳನ್ನು ಹಳದಿ ಬಣ್ಣದ ಬಂಟಿಂಗ್ಸ್ಗಳಿಂದ ಸಿಂಗರಿಸುವ ಮುಖಾಂತರವಾಗಿ ಕನಕದಾಸರ ಕಂಚಿನ ಪುತ್ಥಳಿಯನ್ನು ಪಲ್ಲಕ್ಕಿಯಲ್ಲಿಟ್ಟು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಡೊಳ್ಳು ಕುಣಿತ, ಕಾಲಾಟ, ಕೋಲಾಟ, ತಮಟೆ ವಾದ್ಯಗಳೊಂದಿಗೆ ಮೆರವಣಿಗೆಯನ್ನು ಮಾಡುವ ಮುಖಾಂತರವಾಗಿ ವೀರಗಾಸೆಯೊಂದಿಗೆ ಕನಕದಾಸರ ಚರಿತ್ರೆಯನ್ನು ಕೂಡ ಹಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದಲ್ಲಿ ಅನ್ನ ಪ್ರಸಾದ ವಿನಿಯೋಗದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಲಾಗಿದ್ದು, ಕನಕದಾಸ ವೃತ್ತದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಮೆರವಣಿಗೆಯನ್ನು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾರಾಯಣ ಸ್ವಾಮಿರವರು, ಉಪಾಧ್ಯಕ್ಷರಾದ ಕೆಟಿ ವೆಂಕಟೇಶ್ ಅವರು ಮತ್ತು ಹಿರಿಯ ಮುಖಂಡರಾದ ಕೆಂಪಣ್ಣನವರು ಮಾತನಾಡಿ, ಕುರುಬರಹಳ್ಳಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಕನಕದಾಸರ ಜಯಂತಿ ಹಾಗೂ 21ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಬಗೆಯನ್ನು ಗ್ರಾಮದಲ್ಲಿ ಒಗ್ಗಟ್ಟು ಹಾಗೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಜಯಂತಿ ಆಚರಿಸಿದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಬನ್ನಿ, ಕುರುಬರಹಳ್ಳಿಯಲ್ಲಿ ನಡೆದ ಕನಕದಾಸರ ಜಯಂತಿ ಮತ್ತು 21ನೇ ವಾರ್ಷಿಕೋತ್ಸವದ ಸಮಾರಂಭದ ಸಡಗರವನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ.
ಬೇರೆ ಪ್ರೋಗ್ರಾಮ್ ಇಲ್ಲ, ಇದಂಗಿದೆ, ಬರ್ರಿ ನಿಧಾನವಾಗಿ.
ನಿಮ್ಮ ಹೆಸರು ಹೇಳ್ರಿ, ಊರ ಹೆಸರು ಹೇಳ್ರಿ, ಇವತ್ತಿನ ಅದ್ದೂರಿ ಕಾರ್ಯಕ್ರಮ ಹೇಳಿ ಅಣ್ಣ.
ನಾವು ನಾರಾಯಣಸ್ವಾಮಿ ಅಂತೇಳಿ, KV Narayanaswamy ಅಂತೇಳಿ, ಕುರುಬರಹಳ್ಳಿ ಗ್ರಾಮಸ್ಥರು. ನಮ್ಮ ಗ್ರಾಮದಲ್ಲಿ ಈ ಒಂದು ಶ್ರೇಷ್ಠ ಕನಕದಾಸ ಜಯಂತಿ ಮಾಡ್ಬೇಕಂತೇಳಿ ನಮ್ಮೆಲ್ಲ ಸ್ನೇಹಿತರು ಮಾತಾಡ್ಕೊಂಡು ಈ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಆಸೆ ಇತ್ತು. ಅದರಿಂದ ಈ ಕಾರ್ಯಕ್ರಮನ ಮಾಡ್ತಾಯಿದ್ವಿ. ಎಲ್ಲ ಕುಲ ಬಾಂಧವರು 400 ಮನೆ ಈ ಗ್ರಾಮದಲ್ಲಿದೆ. ಕುರುಬ ಕುಲ ಬಾಂಧವರು ಇರೋದ್ರಿಂದ ಎಲ್ಲರೂ ಆನಂದವಾಗಿ ಈ ಒಂದು ಕಾರ್ಯಕ್ರಮವನ್ನು, ಶ್ರೇಷ್ಠ ಕನಕದಾಸ ಜಯಂತಿನ ಇವತ್ತಿನ ದಿವಸ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಮೊದಲನೇದಾಗಿ
ಗ್ರಾಮದಲ್ಲಿ ಕನಕ ಸ್ಟ್ಯಾಚು ಇದೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಿಂದೆ. ಅಲ್ಲಿ ಗೌರ್ಮೆಂಟು ಸರ್ಕಾರಿ ಶಾಲೆ ಇದೆ, ಅಲ್ಲಿ ಆಂಜನೇಯ ದೇವಸ್ಥಾನ ಮತ್ತು ಶ್ರೇಷ್ಠ ಕನಕದಾಸರ ಶಿಲೆ ಇದೆ. ಅಲ್ಲಿಂದ ನಾವು ಪೂಜೆ ಮಾಡ್ಕೊಂಡು ಪ್ರಾರಂಭ ಮಾಡ್ಕೊಂಡು ಗ್ರಾಮ ದೇವತೆಗಳಿಂದ ಪೂಜೆ ಮಾಡ್ಕೊಂಡು ಒಂದೇ ರಾಜಬೀದಿಯಲ್ಲಿ ನಾವು ಮೆರವಣಿಗೆ ಹೊರಟಿದ್ದೀವಿ. ಕಲಾ ತಂಡ ಅಂದರೆ ಇಲ್ಲಿ ಡೋಲ್ ಕುಣಿತ ಇದೆ. ನಮ್ಮ ಕುರುಬ ಸಮಾಜದ ಒಂದು ಸನ್ನಿವೇಶ, ಒಂದು ಸಮಾವೇಶದಲ್ಲಿ ಒಂದು ಡೋಲು ಕುಣಿತ ಇದೆ, ವೀರಗಾಸೆ ಇದೆ. ನಮ್ಮ ಸಂಸ್ಕೃತಿ ಏನು ನಮ್ಮ ಕುರುಬ ಸಮುದಾಯ ಇದೆ, ಒಂದು ವೀರಭದ್ರ ಅವತಾರ ಅಂತೇಳಿ ಅದು ವೀರಗಾಸೆ ತಂಡ ಇದೆ. ಮತ್ತು ನಮ್ಮ ಈ ಗ್ರಾಮದಲ್ಲಿ ತಲತಲಾಂತರದಿಂದ ಬಂದಿರೋಂಥ ಒಂದು ಕಾಲಾಟ ತಂಡದವರು, ಆ ಕಾಲಾಟ ತಂಡದವರಿಂದನೂ ಈ ಕಾರ್ಯಕ್ರಮ, 3 ತಂಡ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದೆ.
ಓಕೆ.
ಹೊಸಕೋಟೆ ತಾಲೂಕು ಕುಂಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುರುಬರಹಳ್ಳಿ ಗ್ರಾಮದಲ್ಲಿ ನಾವು ಕನಕ ಜಯಂತಿನ ಪ್ರತಿ ವರ್ಷ 8ನೇ ತಾರೀಕಿನ ಆಚರಣೆ ಮಾಡ್ತೀವಿ, ನವಂಬರ್ 8ನೇ ತಾರೀಕು. ಅಲ್ಲಿ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಗ್ರಾಮದಲ್ಲೂ ಅವತ್ತು ಮಾಡ್ತಾರೆ ಅಂತ ಜನ ನಮ್ಮ ಹುಡುಗರೆಲ್ಲ ಸೇರಿ ಮಾತಾಡಿ, ನಮ್ಮ ಗ್ರಾಮದ ಸದಸ್ಯರೆಲ್ಲರೂ ಮತ್ತು ಯುವಕರೆಲ್ಲನೂ ಸೇರಿ ನಾವು ವಿಶೇಷ ಒಂದಿನ ಮಾಡೋಣ ಅಂತ ಅವರೆಲ್ಲ ತೀರ್ಮಾನ ತೊಗೊಂಡ್ರು. ಸುಮಾರು 100-150 ಜನ ಹುಡುಗರೆಲ್ಲ ಮಕ್ಕಳೆಲ್ಲ ಸೇರಿಕೊಂಡು ನಾವೆಲ್ಲ ಸೇರಿ ಒಟ್ಟಾಗಿ ಮಾಡೋಣ, ಒಬ್ಬೊಬ್ಬರೇ ಮಾಡೋದು ಬೇಡ, ಕುರುಬರು ನಾವೆಲ್ಲ ಕುರುಬರಳ್ಳಿಯಲ್ಲಿ ಸುಮಾರು 380-400 ಕುಟುಂಬ ಇರೋಂಥ ಕುರುಬರಳ್ಳಿಯಲ್ಲಿ ನಾವು ಕನಕ ಜಯಂತಿ ಮಾಡಿಲ್ಲ ಅಂದರೆ ನಮಗೆ ಒಂದು ಇದಿರೋದಿಲ್ಲ, ಒಂದು ಬೆಲೆ ಇರೋದಿಲ್ಲ ಅನ್ನೋ ಒಂದು ಅವ್ರ ಮನದಟ್ಟು ಮಾಡಿಕೊಂಡು ಎಲ್ಲರೂ ಒಂದು ಮೀಟಿಂಗನ್ನು ಕರೆದು ದೇವಸ್ಥಾನದಲ್ಲಿ ಯಾವುದೇ ಒಂದು ಪಕ್ಷ ಭೇದ ಇಲ್ಲದೇ ನಾವು ಕನಕ ಜಯಂತಿನ ಆಚರಣೆ ಮಾಡಬೇಕು ಅಂತ ತೀರ್ಮಾನ ತಗೊಂಡ್ರು. ಅದಕ್ಕೆ ಗ್ರಾಮಸ್ಥರು ಹಿರಿಯರೆಲ್ಲರೂ ಒಂದು ಆದ್ಯತೆಯಿಂದ ಅವರೊಂದು ಒಪ್ಪಿಗೆ ತಗೊಂಡು ನಾವು ಇವತ್ತು ಕನಕ ಜಯಂತಿನ ಆಚರಣೆ ಮಾಡ್ತಾಯಿದ್ದೀವಿ. ಸರ್ಕಾರಿ ಶಾಲೆ ಹತ್ರ ನಾವೊಂದು ಕನಕ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಸುಮಾರು ವರ್ಷಗಳಾಯಿತು, 2005ರಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಆವತ್ತಿಂದ ಕನಕ ಜಯಂತಿನ ಮಾಡ್ಕೊಂಡು ಬರ್ತಾಯಿದ್ವಿ. ಕಾರಣಾಂತರದಿಂದ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟು ಹೋಗಿತ್ತು. ಈಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಒಂದು ತೀರ್ಮಾನ ತಗೊಂಡು ಇವತ್ತು ವಿಶೇಷವಾಗಿ ಕನಕ ಜಯಂತಿನ ಆಚರಣೆ ಮಾಡ್ತಾಯಿದ್ದೀವಿ.
ನಮ್ಮ ಅಂದರೆ ಖರ್ಚು ವೆಚ್ಚಗಳಿರ್ಬೋದು, ನಾವು ಯಾರ ಹತ್ರ, ಯಾವ ರಾಜಕೀಯದವ್ರ ಹತ್ರ, ಇನ್ನೊಬ್ಬರ ಹತ್ರ ಮಾತ್ರ ಹೋಗೋಂಗಿಲ್ಲ. ಎಲ್ಲ ನಮ್ಮ ಯುವಕರೇನೆ. ಒಬ್ಬರು ಪ್ರಸಾದ ವಿನಿಯೋಗ ಇರ್ಬೋದು, ಒಬ್ಬರು ಹೂವಿನ ಅಲಂಕಾರ ಇರ್ಬೋದು, ಮತ್ತು ಇನ್ನೊಬ್ಬರು ವೀರಗಾಸೆಯವರು ಇರ್ಬೋದು, ಎಲ್ಲ ಅವರವರೇ ಹಂಚ್ಕೊಂಡು ಊರಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಕನಕ ಜಯಂತಿನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ವಿ. ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಸುಮಾರು ಇದು 21 ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. 20 ವರ್ಷದಿಂದ ಕನಕ ಜಯಂತಿನ ಇವತ್ತು ಯಾವ ನಮ್ಮ ಊರಲ್ಲಿ ಯಾವ ಕನಕ ವಿಗ್ರಹ ನಾವು ಪ್ರತಿಷ್ಠಾಪನೆ ಮಾಡೋದು ಯಾವತ್ತಿಂದ ನಾವು ಮಾಡ್ತಾಯಿದ್ದೀವಿ. ಪಟ್ಟಿದ್ದಂಥ ವಿಚಾರನೇ ಹೊರತು ಇದು ಎಲ್ಲೂ ರಾಜಕೀಯ ಇರ್ಬೋದು, ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಇನ್ನೊಬ್ಬರು ಮತ್ತೊಬ್ಬರು ಯಾರೂ ಇಲ್ಲ. ಎಲ್ಲ ಗ್ರಾಮದ ಯುವಕರು ಸೇರಿ ಈ ಒಂದು ವಿಜೃಂಭಣೆನ ಮಾಡ್ತಕ್ಕಂಥ ಕಾರ್ಯಕ್ರಮ. ಎಲ್ಲ ಖರ್ಚು ವೆಚ್ಚಗಳು ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ. ಯಾರದೇ ಒಬ್ಬರು ಒಂದು ಸೈಡಿಂದ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದಂತೂ ಅಲ್ಲ. ಕನಕ ಜಯಂತಿಗೆ ಪ್ರೋತ್ಸಾಹ ಕೊಟ್ಟಂಥ ನಮ್ಮ ಊರಿನ ಮುಖಂಡರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಮತ್ತು ಯುವಕರ ಬಳಗದವರು, ಇವರೆಲ್ಲ ನಮಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಹೋಗಲ್ಲ ಬಿಡೋರು, ಕಟ್ ಮಾಡ್ತಾರೆ.